ನಮಸ್ಕಾರ, ಕೃಷಿ ಮಹಾವಿದ್ಯಾಲಯ ಭೀಮರಾಯನಗುಡಿ. ಇಂದು ನಾವು ದಶಪರ್ಣಿ ತಯಾರಿಸುವ ವಿಧಾನವನ್ನು ತಿಳಿದುಕೊಳ್ಳೋಣ. ದಶಪರ್ಣಿ ಕಷಾಯ ಎಂದರೆ ಇದು ಹತ್ತು ವಿಧದ ಸಸ್ಯ ಎಲೆಗಳನ್ನು ಬಳಸಿ ತಯಾರಿಸುವ ಸಾವಯವ ಕೀಟನಾಶಕ. ಇದು ಕೀಟಗಳು, ಹುಳುಗಳು, ಚಿಪ್ಪು ಕೀಟಗಳ ನಿಯಂತ್ರಣಕ್ಕೆ ಉಪಯೋಗವಾಗುತ್ತದೆ. ದಶಪರ್ಣಿ ಕಷಾಯವನ್ನು ತಯಾರಿಸಲು ಬೇಕಾಗುವ ಪದಾರ್ಥಗಳು: ಹತ್ತು ವಿಧದ ಎಲೆಗಳು ಒಟ್ಟು ಐದು ಕೆ ಜಿ, ಪ್ರತಿ ಎಲೆ ಐದುನೂರು ಗ್ರಾಂ. ಲಭ್ಯವಿರುವ ಸ್ಥಳೀಯ ಎಲೆಗಳನ್ನು ಬಳಸಬಹುದು. ಇತರೆ ಪದಾರ್ಥಗಳೆಂದರೆ ಗೋಮೂತ್ರ ಹತ್ತು ಲೀಟರ್, ನೀರು ಇಪ್ಪತ್ತು ಲೀಟರ್, ಹಸುವಿನ ಸಗಣಿ ಎರಡು ಕೆ ಜಿ, ಬೆಲ್ಲ ಅಥವಾ ಕಡಲೆ ಹಿಟ್ಟು ಒಂದು ಕೆ ಜಿ ಹಾಗೂ ಒಂದು ಬೊಗಸೆಯಷ್ಟು ಮಣ್ಣು. ತಯಾರಿಸುವ ವಿಧಾನ: ಎಲ್ಲ ಎಲೆಗಳನ್ನು ಸಣ್ಣ ತುಂಡುಗಳಾಗಿ ಕತ್ತರಿಸಿ ಪ್ಲಾಸ್ಟಿಕ್ ಡ್ರಮ್ ಅಥವಾ ಮಣ್ಣಿನ ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಗೋಮೂತ್ರ, ನೀರು, ಸಗಣಿ ಮತ್ತು ಬೆಲ್ಲ ಹಾಗೂ ಒಂದು ಬೊಗಸೆಯಷ್ಟು ಮಣ್ಣನ್ನು ಸೇರಿಸಬೇಕು. ಸೇರಿಸಿ ಚೆನ್ನಾಗಿ ಕಲುಹಿಸಬೇಕು. ಮುಚ್ಚಿ ನೆರಳಿನಲ್ಲಿ ಹದಿನೈದರಿಂದ ಇಪ್ಪತ್ತು ದಿನಗಳು ಇಡಿ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಒಂದು ಬಾರಿ ಕಲುಹಿಸಬೇಕು. ನಂತರ ಮಿಶ್ರಣವನ್ನು ಚೆನ್ನಾಗಿ ಫಿಲ್ಟರ್ ಮಾಡಬೇಕು. ಬಳಕೆಯ ವಿಧಾನ: ಒಂದು ಲೀಟರ್ ದಶಪರ್ಣಿ ಕಷಾಯಕ್ಕೆ ಹತ್ತು ಲೀಟರ್ ನೀರನ್ನು ಹಾಕಬೇಕು. ಬೆಳಗ್ಗೆ ಅಥವಾ ಸಂಜೆ ಸಿಂಪಡಣೆ ಮಾಡಬೇಕು. ಏಳರಿಂದ ಹತ್ತು ದಿನಗಳ ಅಂತರದಲ್ಲಿ ಇದನ್ನು ಬಳಸಬಹುದು. ಉಪಯೋಗಗಳೆಂದರೆ ಕೀಟ ನಿಯಂತ್ರಣ, ಬೆಳೆ ರಕ್ಷಣೆ, ಸಾವಯವ ಕೃಷಿಗೆ ಸೂಕ್ತ, ಮಣ್ಣಿಗೂ ಹಾನಿಯಿಲ್ಲ. ಧನ್ಯವಾದಗಳು.